News at nine ಸತ್ಯ ಸಂಗತಿಗಳ ಅನಾವರಣ. S S L C ಫಲಿತಾಂಶ ಪ್ರಕಟ. ಬಾಗಲಕೋಟೆ ವಿದ್ಯಾರ್ಥಿನಿ ರಾಜ್ಯಕ್ಕೆ ಫಸ್ಟ್. ಅಂಕಿತಾ ಬಸಪ್ಪ ಕಣ್ಣೂರ ರಾಜ್ಯಕ್ಕೆ ಫಸ್ಟ್ ಬಂದ ವಿದ್ಯಾರ್ಥಿನಿ. ಮುಧೋಳ ತಾಲೂಕಿನ ವಜ್ರಮಟ್ಟಿ ಗ್ರಾಮದ ವಿದ್ಯಾರ್ಥಿನಿ. ಗ್ರಾಮದಲ್ಲಿ ವಿದ್ಯಾರ್ಥಿನಿಗೆ ಅಭಿನಂದನೆಯ ಮಹಾಪೂರ ಹರಿದು ಬರುತ್ತಿದೆ. ಗ್ರಾಮದಲ್ಲಿ ವಿದ್ಯಾರ್ಥಿನಿ ಸಾಧನೆಯಿಂದ ಗ್ರಾಮಸ್ಥರು ಹರ್ಷ ವ್ಯಕ್ತಪಡಿಸಿದ್ದಾರೆ. ಮುಧೋಳ ತಾಲೂಕಿನ ಮೆಳ್ಳಿಗೇರಿ ಗ್ರಾಮದ ಮುರಾರ್ಜಿ ದೇಸಾಯಿ ವಸತಿ ಶಾಲೆಯ ವಿದ್ಯಾರ್ಥಿನಿ. ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಇಪ್ಪತ್ತೈದು ಅಂಕ ಪಡೆದಿರುವ ಅಂಕಿತಾ ಕಣ್ಣೂರ. ವಿದ್ಯಾರ್ಥಿನಿಯ ಸಾಧನೆಗೆ ಕುಟುಂಬಸ್ಥರು, ಶಿಕ್ಷಕರು, ಗ್ರಾಮಸ್ಥರು ಅಭಿನಂದನೆ ಸಲ್ಲಿಸುತ್ತಿದ್ದಾರೆ. ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನ ಮೆಳ್ಳಿಗೇರಿ, ವಜ್ರಮಟ್ಟಿ ಗ್ರಾಮಗಳು.
ಹಾಂ ಮ್ಯಾಮ್, ಗೊತ್ತಾಯ್ತು ಮ್ಯಾಮ್. ಹೇಗಿದ್ದೀರಾ ಮ್ಯಾಮ್? ಹಾಂ ಮ್ಯಾಮ್, ಹೇಳಿ ಮ್ಯಾಮ್. ಹಾಂ ಮ್ಯಾಮ್.
ಜೋರು ಮಾತಾಡು,
ಹಲೋ.
ಜೋರು ಮಾತಾಡೋದು ಮೀಡಿಯಾ.
ಹಾಂ ಮ್ಯಾಮ್, ಹೇಳಿ ಮ್ಯಾಮ್. ಈ ಎಲ್ಲ ಕಡೆ ತುಂಬ ಖುಷಿ ಆಯಿತು ma'am. Next P U science ಮಾಡಿಕೊಂಡು ಆಮೇಲೆ I A S officer ಆಗಬೇಕು. ಹಾಂ ಮ್ಯಾಮ್. ಇಲ್ಲ.
ನಮ್ಮ ಮುರಾರ್ಜಿಯೊಳಗೆ
ಗಲಗಲಿ ಮೊರಾರ್ಜಿ. ಹಾಂ ಮ್ಯಾಮ್, ಮುರಾರ್ಜಿಯಲ್ಲಿ ಕಂಟಿನ್ಯೂ ಅದ್ರ ಬಗ್ಗೆ ಯೋಚನೆ ಮಾಡಬೇಕು ಮ್ಯಾಮ್. ಸರಿ ಮ್ಯಾಮ್, thanks ma'am.
ಮನೆಯಿಂದ ಸರ್.
ಬರೋದ ನಿಮ್ ಸಲ ಬಂದಿ ಸರ್.
ಇಲ್ಲ ಇಲ್ಲ, ಸ್ವಲ್ಪ ನಿಮ್ಗೆ ವೇದಿಕೆ ದೊಡ್ಡದು ಕೊಡ್ತೀವಲ್ಲ ನಾವು.
ಅಲ್ಲ, ಅಲ್ಲಿ ಅಲ್ಲಿ ಮಾಡೋಣ ಸರ್.
ವೇದಿಕೆ ದೊಡ್ಡದು ಕೊಡ್ತೀವಲ್ಲ ನೀವು.
ಆಯ್ತು ಆಯ್ತು ಆಯ್ತು, ಮಾತಾಡ್ಬೇಡ್ರಿ, ನೀವು ಮಾತಾಡಿದ್ದ ಬರ್ತೈತಿ. ಹಿಂಗ ಹೋಲ್ ಬಿಡ್ರಿ. ಎಲ್ಲಿ?